keonics ಅಕ್ರಮಗಳ ತನಿಖೆಗೆ ಸಮಿತಿಯನ್ನ ರಚನೆ ಮಾಡಲಾಗ್ತದೆ. BJP ಸರ್ಕಾರದ ಅವಧಿಯಲ್ಲಿ ನಡೆದಂತಹ ಅವ್ಯವಹಾರದ ಒಂದು ಆರೋಪದ ಬಗ್ಗೆ ತನಿಖೆ ನಡೆಸೋದಕ್ಕೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ನಿವೃತ್ತ ಐಎಎಸ್ ಎಸ್ ಡಿ ಮೀನಾ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನ ರಚಿಸಲಾಗಿದೆ. ನಿಯಮಾನುಸಾರ ಪರಿಶೀಲನೆ ಮಾಡಿ ಅಂತ ಸೂಚನೆಯನ್ನ ಕೊಡಲಾಗಿದೆ. keonics ಅಕ್ರಮಗಳ ತನಿಖೆಗೆ ಸಮಿತಿಯನ್ನ ರಚನೆ ಮಾಡಿದೆ ಸರ್ಕಾರ. ಕಳೆದ BJP ಸರ್ಕಾರದ ಅವಧಿಯಲ್ಲಿ ನಡೆದಂತಹ ಅವ್ಯವಹಾರದ ಆರೋಪದ ಬಗ್ಗೆ ತನಿಖೆಯನ್ನ ನಡೆಸಲಾಗುತ್ತೆ. ಕಿಯೋನಿಕ್ಸ್ನಲ್ಲಿ ನಡೆದಿರುವಂತಹ ಅವ್ಯವಹಾರದ ಬಗ್ಗೆ ತನಿಖೆಗೆ ಆದೇಶವನ್ನ ಕೊಡಲಾಗಿದೆ. ಅಕ್ರಮಗಳನ್ನ ಬಯಲಿಗೆಳೆಯೋದಕ್ಕೆ ತನಿಖಾ ಸಮಿತಿಯನ್ನ ರಚಿಸಲಾಗಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಕಿಯೋನಿಕ್ಸ್ನಲ್ಲಿ ಭ್ರಷ್ಟಾಚಾರ ಸೇರಿದಂತೆ ಖರೀದಿ ಅವ್ಯವಹಾರ ಆರೋಪಗಳ ಬಗ್ಗೆ ತನಿಖೆಯನ್ನ ಮಾಡಲಾಗುತ್ತೆ. ನಿವೃತ್ತ ಐಎಎಸ್ ಅಧಿಕಾರಿ ಎಸ್ ಡಿ ಮೀನಾ ಅಧ್ಯಕ್ಷತೆಯಲ್ಲಿ ವಿಚಾರಣಾ ಸಮಿತಿ, ಹಣಕಾಸು ಹಾಗೂ ತಾಂತ್ರಿಕ ಅಧಿಕಾರಿಗಳ ನೇಮಕ ಮಾಡಿಕೊಳ್ಳುವ ಅಧಿಕಾರವನ್ನ ತನಿಖಾ ಸಮಿತಿಯ ಮುಖ್ಯಸ್ಥರಿಗೆ ನೀಡಲಾಗಿದೆ. ಕಿಯೋನಿಕ್ಸ್ನಲ್ಲಿ ನಡೆದಿರುವಂತಹ ಖರೀದಿಗಳು ಪಾರದರ್ಶಕವಾಗಿ ನಿಯಮಗಳಿಗೆ ಅನುಸಾರ ಪರಿಶೀಲನೆ ಮಾಡಿ ತನಿಖೆ ಮಾಡಿ ಅಂತ ಆದೇಶವನ್ನ ಇದೀಗ ಹೊರಡಿಸಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, keonics ಅಕ್ರಮಗಳು ಬಯಲಿಗೆ ಬರುತ್ತಾ? ಹಾಗಾದ್ರೆ ತನಿಖೆಗೆ ಸಮಿತಿಯನ್ನ ರಚಿಸಲಾಗಿದೆ, ಯಾವ ರೀತಿಯಾಗಿ ನಡೆಯುತ್ತೆ ಈ ತನಿಖೆ ಅಂತ?
ಶಿಲ್ಪ, ಖಂಡಿತವಾಗೂ ಈ ರಾಜ್ಯ ಸರ್ಕಾರ ಸಾಕಷ್ಟು ಭ್ರಷ್ಟಾ ಭ್ರಷ್ಟಾಚಾರ ಆರೋಪಗಳು ಕೇಳಿ ಬರ್ತಾ ಇತ್ತು. ಅದ್ರ ಹಿಂದೆನೆ BJP ಸರ್ಕಾರ ಇತ್ತು. BJP ಸರ್ಕಾರದ ಅವಧಿಯಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರಗಳು ನಡೆದಿದ್ದಾವೆ. ಸರ್ಕಾರೇತರ ಒಂದು ಕಂಪನಿಗಳಿರ್ತವೆ, ಸರ್ಕಾರೇತರ ವಶದಲ್ಲಿರುವಂತಹ ಸಾಕಷ್ಟು ಕಂಪನಿಗಳಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇತ್ತು. ಅದೇ ರೀತಿಯಾಗಿ ಇದೀಗ keonics ಅಕ್ರಮಗಳ ತನಿಖೆಗೆ ಸಂಬಂಧಪಟ್ಟಾಗೆ ಸರ್ಕಾರ ರಚನೆ ಮಾಡಿದೆ. ಕಳೆದ BJP ಸರ್ಕಾರದ ಅವಧಿಯಲ್ಲಿ ನಡೆದಿರುವಂತಹ ಅವ್ಯವಹಾರದ ಆರೋಪ ಎನ್ನುವಂಥ ದೊಡ್ಡ ಮಟ್ಟದಲ್ಲಿ ಕೇಳ್ತಾ ಇತ್ತು. ಈ ದೊಡ್ಡ ಮಟ್ಟದ ಆರೋಪ ಹಿನ್ನೆಲೆಯಲ್ಲಿ ಈಗಿರುವಂತಹ ಸರ್ಕಾರದ ಮೇಲೆ ಒಂದಷ್ಟು ಆ ಸಂಘ ಸಂಸ್ಥೆಗಳು ಸೇರಿದಂತೆ ಒಂದಷ್ಟು ಸಾಮಾಜಿಕ ಕಾರ್ಯಕರ್ತರು ಸರ್ಕಾರದ ಮಟ್ಟಕ್ಕೆ ನೋಟಿಸ್ ಮೇಲೆ ನೋಟಿಸ್ ನೀಡಲಾಗ್ತಾ ಇತ್ತು. ಇದು ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ಆಗಿದೆ, ದಷ್ಟ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಎನ್ನುವಂತ ನಿಟ್ಟಿನಲ್ಲಿ ಇದರ ಸೂಕ್ತವಾದಂತಹ ತನಿಖೆ ನಡೀಬೇಕು ಎನ್ನುವಂತ ನಿಟ್ಟಿನಲ್ಲಿ ಏನು ಆಗ್ರಹ ಇತ್ತು. ಆಗ್ರಹಗಳ ಮೇಲೆ ಇದೀಗ ಸರ್ಕಾರ ಮುಖ್ಯವಾದಂತಹ ಕೆಲಸಕ್ಕೆ ಮುಂದಾಗಿರುವಂತದ್ದು. ಇದಕ್ಕೆಂತಾನೆ ಅಕ್ರಮಗಳ ಒಂದು ತನಿಖೆಗೆ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಮಿತಿ ರಚನೆ ಮಾಡುವ ಮೂಲಕವಾಗಿ ಆದೇಶವನ್ನು ಹೊರಡಿಸಿರುವಂತದ್ದು. ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರರ ಅವಧಿಯಲ್ಲಿ keonics ನಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ. ಇದು ತೆರಿಗೆ ತೆರಿಗೆ ವಿಚಾರದಲ್ಲಿ ಸಾಕಷ್ಟು ಆ ಒಂದು ವಸ್ತುಗಳನ್ನು ಖರೀದಿ ಮಾಡುವಂತಹ ವಿಚಾರದಲ್ಲಿ ಆ ತೆರಿಗೆ ರೂಪದಲ್ಲಿರುವಂತಹ ಒಂದು ವ್ಯವಸ್ಥೆ ಏನಿದೆಯೋ ಆ ತೆರಿಗೆ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಅವ್ಯವಹಾರ ಆಗಿದೆ ಎನ್ನುವಂತ ನಿಟ್ಟಿನಲ್ಲಿ ಆರೋಪ ಇತ್ತು. ಈ ಹಿನ್ನೆಲೆಯಲ್ಲಿ ನಿವೃತ್ತ ಐಎಎಸ್ ಅಧಿಕಾರಿ ಎಸ್ ಡಿ ಮೀನಾ ಅಧ್ಯಕ್ಷತೆಯಲ್ಲಿ ಇದೀಗ ವಿಚಾರಣೆ ಸಮಿತಿಯನ್ನ ಸದ್ಯ ಸರ್ಕಾರ ರಚನೆ ಮಾಡಿದೆ. ಹಣಕಾಸು ಹಾಗೂ ತಾಂತ್ರಿಕ ಅಧಿಕಾರಿಗಳ ನೇಮಕ ಮಾಡಿಕೊಳ್ಳುವ ಅಧಿಕಾರವನ್ನ ಈ ಒಂದು ತನಿಖಾ ಸಮಿತಿ ಮುಖ್ಯಸ್ಥರಿಗೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ keonics ನಲ್ಲಿ ನಡೆದಿರುವಂತಹ ಖರೀದಿಗಳ ಒಂದು ವಿಚಾರವಾಗಿ ಪಾರದರ್ಶಕವಾಗಿ ನಿಯಮಗಳಿಗೆ ಅನುಸಾರವಾಗಿ ಪರಿಶೀಲನೆ ಮಾಡುವಂತೆ ಈ ಪ್ರಮುಖವಾದಂತಹ ಆದೇಶದಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಈ ತನಿಖಾ ಸಮಿತಿ ಎನ್ನುವಂಥದ್ದು ಏನಿದೆಯೋ ಸದ್ಯ ನಿನ್ನೆ ಒಂದು ಆದೇಶ ಆಗಿರುವಂತದ್ದು. ಈ ಆದೇಶ ಹಿನ್ನೆಲೆಯಲ್ಲಿ ಈಗಾಗಲೇ ತಂಡವನ್ನ ರಚನೆ ಮಾಡಿಕೊಂಡು ತನಿಖೆ ಹಂತದಲ್ಲೂ ಕೂಡ ಈ ಒಂದು ತಂಡ ಇದೆ ಎನ್ನುವಂಥದ್ದಲ್ಲೂ ಕೂಡ ಮಾಹಿತಿ ಗೊತ್ತಾಗ್ತಾ ಇದೆ. ಶಿಲ್ಪಾ.
ಮಂಜುನಾಥ್, ಇದೀಗ ಹಾಗಾದ್ರೆ ಒಂದ್ ಕಡೆ ಬಿಜೆಪಿಯಲ್ಲಿ ಇದರಲ್ಲಿ ಏನು ಯಾರೆಲ್ಲ ಭಾಗಿಯಾಗಿದ್ರು ಅಂತ ಹೆಸರು ಕೇಳಕ್ ಬಂದಿತ್ತು. ಸೊ ಅವರ ಎದೆಯಲ್ಲಿ ನಡುಕ ಶುರುವಾಗಿದೆಯಾ? ಸೊ ಯಾವ ರೀತಿಯಾಗಿ ಇದನ್ನ ಎದುರಿಸ್ತಾರೆ ಅಂತ?
ಯಾಕಂತ ಹೇಳಿದ್ರೆ ಈಗ ಸರ್ಕಾರ ಸಾಕಷ್ಟು ಗ್ಯಾರಂಟಿಗಳ ನಡುವೆ ನಡೀತಾ ಇರುವಂತದ್ದು. ಈ ಗ್ಯಾರಂಟಿಗಳು ಸದ್ಯ ಜನರ ನಡುವೆ ಒಂದೊಳ್ಳೆ ಆಶಾ ಭಾವನೆ ಇರುವಂತ ಕಾರಣದಿಂದಾಗಿ ಸರ್ಕಾರ ಮುಂದಿನ ಹಂತಕ್ಕೂ ಮುಂಬರುವಂತಹ ಲೋಕಸಭಾ ಚುನಾವಣೆ ಏನಿದೆಯೋ ಅದನ್ನು ಕೂಡ ಟಾರ್ಗೆಟ್ ಮಾಡಿಕೊಳ್ಳಲಾಗಿದೆ. ಟಾರ್ಗೆಟ್ ಮಾಡಿಕೊಳ್ಳುವಂತಹ ಮಾಡಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಮುಂಬರುವ ವಿಧಾನಸಭಾ ಚುನಾವಣೆಗೂ ಕೂಡ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರನೇ ರಾಜ್ಯದಲ್ಲಿ ಆಡಳಿತ ಮಾಡ್ಬೇಕೆನ್ನುವಂಥದ್ದು ಕೂಡ ಈಗಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕನಸಾಗಿದೆ. ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಕನಸಾಗಿದೆ. ಈ ಕಾರಣದಿಂದಾಗಿ ರಾಜ್ಯ ಸರ್ಕಾರದ ವಿರುದ್ಧವಾಗಿ ರಾಜ್ಯ ಸರ್ಕಾರದ ವಿಚಾರದಲ್ಲಿ ಯಾವುದೇ ಕೂಡ ನೆಗೆಟಿವ್ ಥಾಟ್ಸ್ ಇರಬಾರ್ದು. ಈಗೇನ್ ಕೇಳಿ ಬರ್ತಿರುವಂತಹ keonics ಹಗರಣ ಸಂಬಂಧಪಟ್ಟಾಗೆ keonics ಮೇಲೆ ಆ ಒಂದು ಆರೋಪ ಎನ್ನುವಂಥದ್ದು ಏನಿದೆಯೋ ಈ ಆರೋಪವನ್ನ ಕೂಡಲೇ ಶಮನಗೊಳಿಸಬೇಕು. ಈ ಹಿನ್ನೆಲೆಯಲ್ಲಿ ಆರೋಪ ಎನ್ನುವಂಥದ್ದು ಏನ್ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ತೆರಿಗೆ ರೂಪದಲ್ಲಿ, ಇದು ಕೂಡಲೇ ತನಿಖೆ ಆಗಬೇಕು. ತನಿಖೆಯಲ್ಲಿ ಯಾರೆಲ್ಲ ಇದ್ದಾರೆ ಎನ್ನುವಂಥದ್ರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ಬೇಕು. ಗೊತ್ತಾದ ನಂತರ ಸ್ಪಷ್ಟವಾಗಿ ಇಂಥವರೇ ಇದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಏನೋ ಗೊತ್ತಾದ್ರೆ ಅವರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗುತ್ತೆ. ಸಂಬಂಧಪಟ್ಟಾಗೆ ಅಧಿಕಾರಿಗಳ ಮೂಲಕವಾಗಿ ಸಂದರ್ಭ ಸಂಬಂಧಪಟ್ಟಾಗೆ ಇಲಾಖೆ ಮುಖಾಂತರವಾಗಿ ಆ ತನಿಖೆಯಲ್ಲಿ ಆ ಬಟಾ ಬಯಲಾಗುವಂತಹ ಯಾರೇ ಸಚಿವರಾಗ್ಬೋದು, ಸೇರಿದಂತೆ ರಾಜಕೀಯ ಗಣ್ಯ ವ್ಯಕ್ತಿಗಳಾಗ್ಬೋದು, ಸೇರಿದಂತೆ ಅಧಿಕಾರಿಗಳಾಗ್ಬೋದು, ಎಲ್ಲರ ವಿರುದ್ಧವಾಗೂ ಕೂಡ ನಿರ್ದಾಕ್ಷಿಣ್ಯ ಕ್ರಮವನ್ನ ತೆಗೆದುಕೊಳ್ಳಿಕ್ಕೆ ಸದ್ಯ ಈ ಒಂದು ಸಮಿತಿಯ ರಚನೆ ಮಾಡಲಾಗಿದೆ ಎನ್ನಲಾಗ್ತಾ ಇದೆ. ಶಿಲ್ಪಾ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.